ಈಗ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ಒಂದು ಪ್ಲಾಟ್ಫಾರ್ಮನ್ನು ಓಪನ್ ಮಾಡಿದ ಕೂಡಲೇ ನಮ್ಮ ಕಣ್ಣಿಗೆ ಬೀಳ್ತಾ ಇರೋದು ಒಂದೇ ಒಂದು ವಿಚಾರ ಅಂತ ಹೇಳಿದ್ರೆ ಅದು Meghana Raj ಅವರ ವಿಚಾರಗಳು. ಸೊ Meghana Raj ಅವರು ಇತ್ತೀಚೆಗೆ ಒಂದು 2-3 ದಿನಗಳ ಹಿಂದೆ ಒಂದು ಕನ್ನಡದ ಯೂಟ್ಯೂಬ್ ಚಾನಲ್ಗೆ ಇಂಟರ್ವ್ಯೂವನ್ನು ಕೊಡ್ತಾರೆ. ಅಲ್ಲಿ ಆಡಿದ ಮಾತುಗಳು ಈಗ ಸಿಕ್ಕಾಪಟ್ಟೆ ಕಾಂಟ್ರವರ್ಸಿಗಳನ್ನು ಸೃಷ್ಟಿ ಮಾಡ್ತಿದೆ. Meghana Raj ಅವರು ಏನೋ ಹೇಳಿದ್ರೆ ಅದನ್ನ ಇನ್ನೇನೋ ಅರ್ಥ ಮಾಡಿಕೊಂಡು ಜನಗಳಿಗೆ ತಿಳಿಸುವಂತ ಕೆಲಸಗಳನ್ನ ಹಲವಾರು ಚಾನಲ್ಗಳು ಮಾಡ್ತಾ ಇದೆ. ಆದರೆ ಅಸಲಿಯಾಗಿ Meghana Raj ಅವರು ಹೇಳಿರೋದೇನು ಅಂತ ಹೇಳಿ ನಾವು ನೋಡೋಣ. ಆ ಇಂಟರ್ವ್ಯೂನಲ್ಲಿ Meghana Raj ಅವರು ತಮ್ಮ ವೈಯಕ್ತಿಕ ಬದುಕಿನ ಬಗ್ಗೆ ಹಾಗೂ ತನ್ನ ಮಗನ ಬಗ್ಗೆ, ತಮ್ಮ ಎರಡನೇ ಮದುವೆ ಬಗ್ಗೆ ಎಲ್ಲಾನು ಕೂಡ ಸ್ಪಷ್ಟವಾಗಿ ಒಂದು ಉತ್ತರಗಳನ್ನ ಕೊಡುವಂತ ಕೆಲಸಗಳನ್ನ ಮಾಡಿದ್ದಾರೆ. ಆದ್ರೆ ಆ ಒಂದು ವಿಚಾರದಲ್ಲಿ ಈಗ ಹಲವಾರು ವಿಡಿಯೋಗಳು ವೈರಲ್ ಆಗ್ತಾ ಇರೋದು ನೀವೆಲ್ಲ ನೋಡಿರ್ತೀರ. Meghana Raj ಅವರು ಇಂಟರ್ವ್ಯೂ ಸ್ಟಾರ್ಟಿಂಗ್ ಅಲ್ಲೇ ತನ್ನ ಎರಡನೇ ಮದುವೆ ಬಗ್ಗೆ ಮಾತಾಡಿರ್ತಾರೆ. ಸೊ ತನ್ನ ಎರಡನೇ ಮದುವೆ ಬಗ್ಗೆ ಹಲವಾರು ವಿಡಿಯೋಗಳು ಓಡ್ತಾ ಇದ್ದಾವೆ. ನಿಮಗೆ ಅನ್ಸಿಲ್ವಾ ನನಗೂ ಒಬ್ಬ ಗಂಡ ಬೇಕು, ಜೊತೆಗೆ ನನ್ನ ಮಗನಿಗೆ ಫಿಸಿಕಲ್ ಆಗಿ ಒಬ್ಬ ಅಪ್ಪ ಇರಲೇಬೇಕು ಅಂತ ನಿಮಗೆ ಅನ್ಸಿದ್ದ ಯಾವತ್ತಾದ್ರೂ ಉಂಟಾ ಅಂತ ಹೇಳಿ ಆ ಯೂಟ್ಯೂಬರ್ ಕೇಳಿದಾಗ Meghana Raj ಅವರು ಉತ್ತರ ಹೇಳ್ತಾರೆ, ಹೌದು, ಅದು ಥಾಟ್ಸ್ ನನ್ನ ಮೈಂಡಲ್ಲಿ ಬಂದಿಲ್ಲ ಅನ್ಕೋಬೇಡ್ರಿ, ಆ ಥರ ನಾನು ಕೂಡ ಯೋಚನೆಗಳನ್ನ ಮಾಡಿದ್ದೀನಿ. ಆದ್ರೆ ಒಂದು ತಿಳ್ಕೋಬೇಕು, ರಾಯನ್ಗೆ ಆಲ್ರೆಡಿ ತನ್ನ ತಂದೆ ಯಾರು ಅನ್ನೋದು ಖಂಡಿತವಾಗಿ ಗೊತ್ತಿದೆ. ಜೊತೆಗೆ ಚಿರುವಿನ ವಿಡಿಯೋಗಳನ್ನಾಗಿರ್ಬೋದು ಹಾಗೆ ಫಿಲಮ್ಗಳನ್ನಾಗಿರ್ಬೋದು ಡೈಲಿ ಅವನಿಗೆ ನಾನು ತೋರಿಸ್ತಾನೆ ಇರ್ತೀನಿ. ಚಿರುವಿನ ಬಗ್ಗೆ ಡೈಲಿ ಅವನು ನನಗೆ ಕೇಳ್ತಾನೆ ಇರ್ತಾನೆ. ಅದರಿಂದಾಗಿ ಅವರ ತಂದೆ ಯಾರು ಅಂತ ಹೇಳಿ ರಾಯನ್ಗೆ ಅಚ್ಚುಕಟ್ಟಾಗಿ ಸ್ಪಷ್ಟವಾಗಿ ಗೊತ್ತಿದೆ. ಅದರಿಂದಾಗಿ ಅವನಿಗೆ ಅಪ್ಪನ ಅವಶ್ಯಕತೆ ಇರೋದು ತೀರಾ ಕಡಿಮೆ. ಬಟ್ ಅವಶ್ಯಕತೆ ಬೇಕಾಗತ್ತೆ. ಬಟ್ ಹಾಗಂತ ಹೇಳಿ ನಾನು ಎರಡನೇ ಮದುವೆ ಆಗಬೇಕು ಅನ್ನೋದು ಯಾವುದೇ ಒಂದು ರೂಲ್ಸ್ ಇಲ್ಲ. ಅದಕ್ಕೆ ಚಿರುವಿನ ಒಂದು ಅಪ್ಪಣೆ ಬೇಕಿತ್ತು. ಆದರೆ ಈಗ ಚಿರು ಇಲ್ಲದೆ ಇರೋ ಕಾರಣಕ್ಕೆ ನಾನು ಎರಡನೇ ಮದುವೆ ಬಗ್ಗೆ ಥಾಟ್ಸ್ ಕೂಡ ನನ್ನ ತಲೆಯಲ್ಲಿ ಇಲ್ಲ ಅಂತಾನೂ ಕೂಡ ಸ್ಪಷ್ಟವಾಗಿ ಹೇಳ್ತಾರೆ. ಜೊತೆಗೆ ರಾಘವೇಂದ್ರ ಅವರು, ವಿಜಯ್ ರಾಘವೇಂದ್ರ ಅವರ ಜೊತೆಗೆ ತಮ್ಮ ಎರಡನೇ ಮದುವೆ ಅಂತ ಹೇಳಿ ಹಲವಾರು ಫೇಕ್ ನ್ಯೂಸ್ಗಳು ಬಂದಿದ್ರ ಬಗ್ಗೆನೂ ಕೂಡ ಮೇಘನಾ ಅವರು ಮಾತಾಡಿದ್ದಾರೆ. ವಿಜಯ್ ರಾಘವೇಂದ್ರ ಅವರು ನನಗೆ ದೊಡ್ಡ ಸ್ನೇಹಿತ, ಅಂತಹ ಒಳ್ಳೆಯ ಸ್ನೇಹಿತ ಹಾಗೂ ಅವರ ಪತ್ನಿ ಸಾವಿಗೀಡಾದ ನಂತರ ಅವರ ಫೋಟೋಗಳನ್ನ ಇಟ್ಕೊಂಡು ಈ ಹಲವಾರು ಜನ ಮೇಘನರ ಜೊತೆಗೆ ಮದುವೆ ಅಂತಾನೂ ಕೂಡ ಹೋರಾಡಿಸಿದ್ರು. ಸೊ ಅದರಿಂದಾಗೂ ನಾನು ಅಂತಹ ವಿಚಾರಗಳನ್ನ ತಲೆಗೆ ಹಾಕೊಳ್ಳಲ್ಲ. ಯಾಕಂತ ಹೇಳಿದ್ರೆ ಹಲವಾರು ಕಾಂಟ್ರವರ್ಸಿ ವಿಡಿಯೋಗಳು ಈಗಿನ ಕಾಲದಲ್ಲಿ ಬರ್ತಾನೆ ಹೋಗ್ತಾ ಇರ್ತದೆ. ಅದನ್ನ ಎಲ್ಲ ನಾವು ತಲೆಗೆ ಹಾಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಸೊ ಅವನು ನಾನು ಒಳ್ಳೆಯ ಒಂದು ಫ್ರೆಂಡ್ಸ್ ಆಗಿದ್ವಿ. ಸೊ ರಾಘುಗೂ ಕೂಡ ಹಲವಾರು ಈ ತರ ಕಾಂಟ್ರವರ್ಸಿಗಳು ಸುತ್ತಕೊಂಡೇ ಬಂದಿದ್ದಾವೆ. ಈ ತರ ಯಾವುದೇ ವಿಚಾರಗಳು ಇಲ್ಲ ಅಂತ ಹೇಳಿ ಸ್ಪಷ್ಟವಾಗಿ Meghana Raj ಅವರು ತಮ್ಮ ಎರಡನೇ ಮದುವೆ ಬಗ್ಗೆ ಸ್ಪಷ್ಟವಾದ ನಿಲುವನ್ನ ಹೊಂದಿದ್ದಾರೆ.